ನಮಸ್ಕಾರ ಸ್ನೇಹಿತರೆ, ನಾವು ಇಡೀ ದಿನ watsapp use ಮಾಡ್ತಾನೆ ಇರ್ತೀವಿ, ಚಾಟ್ ಮಾಡೋಕ್ಕೆ ಮತ್ತು ಸ್ಟೇಟಸ್ಗಳನ್ನ ಶೇರ್ ಮಾಡ್ಕೊಳ್ಳೋಕ್ಕೆ ಅದೆಲ್ಲ. ಆದರೆ ಇದರಲ್ಲಿ ಒಂದು ಫ್ಯೂಚರ್ನ ಆ್ಯಡ್ ಮಾಡಿದ್ದಾರೆ ಇವರೆಲ್ಲರೂ, watsapp ಕಂಪ್ನಿನವರು, ಮೀಟಾ ಕಂಪ್ನಿನವರು. ಅದು ತುಂಬ ಜನಕ್ಕೆ ಗೊತ್ತಿಲ್ಲ. ತುಂಬ ಜನಕ್ಕೆ ಗೊತ್ತಿದ್ರೂ ಅದನ್ನು ಹೇಗೆ ಯೂಸ್ ಮಾಡ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಅದು ತೋರಿಸ್ತೀನಿ ನೋಡಿ, ನೀವು ತುಂಬ ಜನ ಗೊತ್ತಿರುತ್ತೆ, ಆದರೂ ಇದೇನೇನು ಮಾಡ್ಬೋದು ಅನ್ನೋದು ಯಾರಿಗೂ ಅಷ್ಟೊಂದು ಗೊತ್ತಿಲ್ಲ, ಯಾರಿಗೂ ಅಷ್ಟೊಂದು ಯೂಸ್ ಮಾಡ್ಕೊತಿಲ್ಲ. ಯೂಸ್ ಮಾಡ್ಕೊಳಕ್ಕೆ ಟ್ರೈ ಮಾಡಿ, ತುಂಬ ಯೂಸ್ ಆಗುತ್ತೆ. ಎಸ್ಪೆಷಲಿ ಮಕ್ಕಳಿಗೆ, ಸ್ಟೂಡೆಂಟ್ಸಿಗೆ, ಎಲ್ಲರಿಗೂ ಯೂಸ್ ಆಗುತ್ತೆ. ತುಂಬ ಖತರ್ನಾಕಿದೆ ಇದು. ಮತ್ತು ಆರ್ಟಿಸ್ಟ್ಗಳಿಗೆ ತುಂಬ ಡೇಂಜರ್ ಇದು. ಇಲ್ಲೈತಲ್ಲ, ಇದು ಬ್ಲೂ ಐಕನ್ ಕಾಣ್ತಿದೆಯಲ್ಲ, ಅದು ಅದನ್ನು ಎ ಇದು ಮೀಟ್, ಅದು ಎ I version ಅದು. ನೀವು ಇದನ್ನು ಕ್ಲಿಕ್ ಮಾಡಿದ್ರೆ ಇದಕ್ಕೆ ನೀವು ಏನಾದರೂ ಕೇಳ್ಬೋದು, ಏನಾದರೂ ಎಲ್ಲದಕ್ಕೂ ಇದು ಉತ್ತರ ಮಾಡುತ್ತೆ ನಿಮಗೆ. ಯಾವುದಕ್ಕೂ ಇಲ್ಲ ಅನ್ನೋಂಗಿಲ್ಲ, ಎಲ್ಲದಕ್ಕೂ ನಿಮ್ಗೆ ಉತ್ತರ ಕೊಡುತ್ತೆ ಇದು. ಮತ್ತು ಏನಾದರೂ ಟೈಪ್ ಮಾಡಿ ನೀವು ಅದರಲ್ಲಿ ನಿಮ್ಗೆ ಆನ್ಸರ್ ಮಾಡುತ್ತದು. ಎಕ್ಸಾಂಪಲಿಗೆ ನನಗೆ ಇಲ್ಲಿ ತೋರಿಸ್ತೀನಿ ನೋಡಿ ಏನೇನು ಮಾಡಬಹುದು ಇದು ಅನ್ನೋದು. ಎಸ್ಪೆಷಲಿ ಆರ್ಟಿಸ್ಟ್ಗಳು ತುಂಬ ಹುಷಾರಾಗಿರಬೇಕು. ನೋಡಿ, ಇಲ್ಲಿ ಸ್ಟಾರ್ಟ್ ಒಂದು ಏನೋ ಒಂದು ಕೊಡ್ತೀನಿ, ಅದಕ್ಕೆ ಆನ್ಸರ್ ಹೇಗೆ ರಿಪ್ಲೈ ಮಾಡುತ್ತೆ ನೋಡಿ ಇದು. ಸ್ವಲ್ಪ ಹಳೆ ಸಾಂಗು ಏನಾದರೂ ಸಜೆಸ್ಟ್ ಮಾಡು ಅಂತ ಕೇಳಿ ನೋಡೋಣ. ನೋಡಿ ಇದು ಏನು ಕೊಡುತ್ತೆ ಕನ್ನಡ ಅದು ನೋಡ್ತಾ ಹೋಗಿ. ಎಸ್ಪೆಷಲಿ ಕಲಾವಿದರಿಗೆ, ಚಿತ್ರ ಕಲಾವಿದರಿಗೆ ಇದು ಎಲ್ಲ ಇದು ತುಂಬ ಡೇಂಜರ್ ಇದೆ, ತುಂಬ ಅಂದರೆ ತುಂಬ ಡೇಂಜರ್. ಎಷ್ಟೋ ಕೆಲಸ ಜನ ಎಷ್ಟೋ ಜನ ಕೆಲಸ ಕೇಳ್ಕೊಂಡವ್ರೆ. ನೋಡಿ, ಇದು kannada old song suggest ಮಾಡು ಅಂತ ಕೇಳಿದ್ದೀನಿ. ಇದು ನೋಡಿ, ಅರವತ್ತು ದಶಕದ್ದು ಫುಲ್ ಇಷ್ಟೇ ಕೊಡುತ್ತೆ. ಯಾವ್ಯಾವುದು ಅಂದರೆ ಫೇಮಸ್ ಆ ಟೈಮಲ್ಲಿ ಯಾವುದು ಸಾಂಗ್ಗಳು ಫೇಮಸ್ ಆಗಿದ್ದು ಆಗ ಇದಾಗಿದೆ ನೋಡಿ, ಫುಲ್ ಎಷ್ಟೇ ಕೊಡುತ್ತೆ, ಯಾವ ಮೂವಿದು, ಯಾವ ಸಾಂಗು, ಯಾವಾಗ ರಿಲೀಸ್ ಆಗಿರೋದು. ಬೇರೆ ಟ್ರೈ ಮಾಡೋಂತ ಹೇಳಿ ಇನ್ನೂ ನಿಮ್ಗೆ ಇನ್ನೂ ಈಸಿಯಾಗಿ ಅರ್ಥ ಆಗಬೇಕಂದ್ರೆ ಏನು ಕೊಡ್ಬೋದು ಅಂದರೆ, ಕುವೆಂಪು ಅವ್ರ ಬಗ್ಗೆ ನೋಡಿ ಡೀಟೇಲ್ ಕೊಡು ಅಂತ ಎಸ್ಸೆಗಳು ಕೊಡು. ಮ ಚಿಕ್ಕ ಮಕ್ಕಳಿಗೆ ಸ್ಕೂಲುಗಳಲ್ಲಿ ಕೇಳ್ತಾರಲ್ಲ, ಎಸ್ಸೆಗಳು ಕೊಡು ಕುವೆಂಪು ಅವ್ರ ಬಗ್ಗೆ, ಚಿಕ್ಕದಾಗಿ ಒಂದು ಎಸ್ಸೆ ಕೊಡು ಅಂತ ಕುವೆಂಪು ಅವ್ರ ಬಗ್ಗೆ. ನೀವು ಸುಮ್ಮನೆ ಟೈಪ್ ಮಾಡಿ ಅದು ನಿಮ್ಗೆ ಕೊಡ್ತಾ ಇರುತ್ತೆ ಡೀಟೇಲ್ಸ್, ಇಂಥದ್ದಿಲ್ಲ ಅನ್ನಂಗಿಲ್ಲ. ಹ್ಞೂ ಕುವೆಂಪು ಅವ್ರ ಬಗ್ಗೆ ಕೇಳಿದ್ದೀನಿ, ನೋಡೋಣ ಏನಾಗುತ್ತೆ. ಹ್ಞೂ ನೋಡಿ, ಕುವೆಂಪು ಅವ್ರ ಬಗ್ಗೆ ಚಿಕ್ಕದು ಎಸ್ಸೆ, ಎಲ್ಲಿ ಹುಟ್ಟಿದ್ದು, ಅವ್ರ ಹೆಸರು ಏನು, ಹ್ಞೂ ಯಾರ ಬಗ್ಗೆನಾದರೂ ಕೊಡಿ ನೀವು, ಎಲ್ಲ ಡೀಟೇಲ್ ಕೊಡುತ್ತೆ. ಯಾರ ಬಗ್ಗೆ ಏನದ್ರ ಬಗ್ಗೆನಾದರೂ ಇಂಥದ್ದಿಲ್ಲ ಅನ್ನಂಗಿಲ್ಲ ಅದು.
ನೋಡಿ, ಎಲ್ಲ ಡೀಟೇಲ್ ಅವ್ರ ಬಗ್ಗೆ. ಬೇರೆ ಟ್ರೈ ಮಾಡೋಣ ಇನ್ನೊಂದು. ಹ್ಞೂ ಹ್ಞೂ ತಲೆನೋವು ಟ್ಯಾಬ್ಲೆಟ್ ಸಜೆಸ್ಟ್ ಮಾಡಿ ನೋಡೋಣ. ಇದು ಆ್ಯಕ್ಚುಲಿ ಇವ್ರು ಕೊಡೋಂಗಿಲ್ಲ, ಕೊಡುತ್ತೋ ಇಲ್ವೋ ಅನ್ನೋ ಡೌಟ್ ನನಗೆ. ನೋಡೋಣ, ಯಾಕಂದರೆ ಇದು ಗೌರ್ಮೆಂಟಿಂದ ಬ್ಯಾನ್ ಇದೆ, ನೀವು ಡ ಇವ್ರ ಹತ್ರನೇ ಹೋಗಬೇಕು, ಡಾಕ್ಟ್ರ್ ಹತ್ರ. ನೋಡಿ ಏನಂತೀರಾ ಇದಕ್ಕೆ? ಎಲ್ಲದಕ್ಕೂ ಕೂಡ ಎಲ್ಲದಕ್ಕೂ ಆನ್ಸರ್ ಮಾಡುತ್ತಿದೆ, ಆಲ್ಮೋಸ್ಟ್ ಎಲ್ಲದಕ್ಕೂ ಆನ್ಸರ್ ಮಾಡುತ್ತಿದ್ದು. ಹ್ಞೂ ಟ್ರೈ ಮಾಡಿ, ನೀವು ಟ್ರೈ ಮಾಡಿ, ಶಾಕ್ ಆಗ್ತೀರಾ. ಇದನ್ನು ನೋಡಿ ನೀವು ಶಾಕ್ ಆಗ್ತೀರಾ. ಏನು ಬೇಕಾದರೂ ಕೇಳಬಹುದು. ವಿಡಿಯೋ ಸಾಂಗ್ಸ್ ಪ್ಲೇ ಮಾಡುತ್ತೆ ನಿಮಗೋಸ್ಕರ. ಬೇರೆ ಏನಾದರೂ ಟ್ರೈ ಮಾಡೋಂತ ಹೇಳಿ, ಏನಾದರೂ ನಿಮ್ಗೆ ಐಡಿಯಾಸ್ಗಳು ಗೊತ್ತಾಗಲಿ ಅಂತ ಅಷ್ಟೇನೇನಿಲ್ಲ. ಆರ್ಟಿಸ್ಟ್ಗಳಿಗೆ ತೋರಿಸ್ತೀನಿ ಸುಮ್ಮನೆ, ಆರ್ಟಿಸ್ಟ್ಗಳಿಗೆ ಯಾವ ಸ್ಟೇಜಲ್ಲಿ ಬಂದಿದೆ ಅನ್ನೋದು. ಬೇರೆ ಏನಾದ್ರು ಟ್ರೈ ಮಾಡೋಣ ಒಂದು ಸಾಂಗ್ಸು ಏನಾದರೂ. ಹ್ಞೂ ವಿಡಿಯೋ ಪ್ಲೇ ರೊಮ್ಯಾಂಟಿಕ್ ಸಾಂಗ್ ಅಂತ ಕೊಡ್ತಿದ್ದೀನಿ, ನೋಡೋಣ ಇದೇನು ತೋರಿಸುತ್ತೆ ನಿಮಗೆ. ಹ್ಞೂ ಸರಿ, ಈ ಸ್ಪೆಸಿಫಿಕ್ ಇಂಥದ್ದು ಬೇಕಂತ ಕೊಟ್ಟರು ಅದೇ ಸಾಂಗ್ ಪ್ಲೇ ಮಾಡುತ್ತೆ ನಿಮಗೆ. ಇದು ಹುಡುಕಿ ಎಲ್ಲಾದರೂ ಕನ್ನಡ ಸಾಂಗ್ ಅಂತ ಕೊಟ್ಟು ನೋಡೋಣ ಸುಮ್ಮನೆ. ನೋಡಿ, ಕನ್ನಡ ಈಗ ಇದು ಇರೋದು ಅಮೇರಿಕಾ ಆಫೀಸ್. ಈ ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅನ್ನೋಂದರೆ ನಾವು ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಹ್ಞೂ ಕನ್ನಡ ಭಾವಗೀತೆ ಯಾವ್ದಾದ್ರು ಕೊಡುತ್ತೆ ನೋಡೋಣ ನಿಮಗೆ. ಹ್ಞೂ ಎಲ್ಲ ಬರುತ್ತೆ ಅದರಲ್ಲೇ, ನೀವು ವಿಡಿಯೋ ಅಲ್ಲೇ ಪ್ಲೇ ಮಾಡ್ಕೋಬೋದು. ಇದು ಸ್ವಲ್ಪ ಆರ್ಟಿಸ್ಟ್ಗಳಿಗೆ ಏನಾದರೂ ಟ್ರೈ ಮಾಡೋಣ, ಏನೇನು ಮಾಡಬಹುದು ಇದು ಅನ್ನೋದು ನೀವು ಯೋಚನೆ ಮಾಡಿ. ಬೇರೆ ಏನಾದರೂ ಟ್ರೈ ಮಾಡೋಣ, ತೋರಿಸ್ತೀನಿ. ನೀವು ಟ್ರೈ ಮಾಡಿ, ನೀವು ಟ್ರೈ. ಇದು ತುಂಬ ಚೆನ್ನಾಗಿ ಗೊತ್ತಿಲ್ಲ, ಏನೋ ಐತೆ ಅನ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೀವಿ ನಾವು, ಅದು ಐಕಾನ್ ಅಷ್ಟೇ. ಏನು ಕೊಡ್ಬೋದು ಬೇರೆ ಅಂದರೆ, ಅದೇ ಯೋಚನೆ ಮಾಡ್ತಾ ತಲೆ ಕೆಟ್ಟೋಗುತ್ತೆ, ಏನು ಕೊಡೋದು ಏನು ಎಲ್ಲ ಮಾಡೋಕ್ಕೆ ರೆಡಿ ಇದೆ ಇದು. ಹಾಗಿದ್ದಾಗ ನಿಮ್ಗೆ ಎಲ್ಲ ಸಿಗುತ್ತೆ ಅಂದಾಗ ನೀವು ಏನು ಬೇಕು ಅನ್ನೋ, ಎಸ್ಪೆಷಲಿ ಆರ್ಟಿಸ್ಟ್ಗಳಿಗೆ ಕಾನ್ಸೆಪ್ಟ್ಗಳು ನೋಡಿ. ಇದು ಒಂದು ಮಗು ಲೇಕ್ ಮುಂದೆ ಕೂತಿರೋದು, ಬುಕ್ ಹಿಡ್ಕೊಂಡು ಆ್ಯಪಲ್ ತಿಂತ ಇರೋದು ಅಂತ ಕೊಡ್ತಾರೆ. ನೋಡೋಣ ಏನು ಮಾಡುತ್ತೆ ಇದು. ಯಾಕಂದರೆ ನಮಗೆ ಕಂಪ್ನಿಗಳಲ್ಲಿ ಕೊಡೋದು ಹಿಂಗೆ ಕಾನ್ಸೆಪ್ಟ್. ಇದನ್ನು ನೋಡಿದ್ರೆ ಇದು ಆನ್ಸರ್ ಮಾಡೋದನ್ನು ನೀವು ತಲೆ ಕೆಡ್ಸ್ಕೊಳ್ತೀರ. ಇಷ್ಟು ನಾವು ಮಾಡೋಕ್ಕೆ ಕಡಿಮೆ ಅಂದರೆ ಎರಡರಿಂದ ಮೂರು ದಿನ ಬೇಕು. ಕಾನ್ಸೆಪ್ಟ್ ಇಸ್ಕೋ, ಸ್ಕೆಚ್ ಅಪ್ರೂವ್ ಮಾಡಿಸು, ಕಲರಿಂಗ್ ಮಾಡು, ಅದನ್ನು ಫೈನಲ್ ಮಾಡು, ಮಿನಿಮಮ್ ಟೂ ಡೇಸ್ ಜಾಬ್. ಹ್ಞೂ ನೋಡಿ ಇಮೇಜ್ ಹೇಗಿದೆ, ಫೋಟೋ ತೆಗ್ದಂಗೆ ಇದೆ. ಇದನ್ನು ಯೂಸ್ ಕೂಡ ಮಾಡ್ಕೋಬೋದು. ತುಂಬ ಇಮೇಜಸ್ಗಳು ಇವೆಲ್ಲ ಕಾನ್ಸೆಪ್ಚುಯಲ್ಲು ಅಂದರೆ ರೆಫ ಏನಂತೀವಿ ನಾವು ಅದು, ಅವರಿಗೆ ಇದನ್ನು ಕೊಡಬೇಕು, ಇದರಿಂದ ಜನ್ರೇಟ್ ಮಾಡಿದ್ದೀವಿ ಅಂತ ಅಷ್ಟೇ ಇರುತ್ತೆ. ಯೂಶ್ವಲಿ ಲೈಸೆನ್ಸ್ಗಳೇನಿರೋಲ್ಲ. ನೋಡಿ ಆ ಡೀಟೇಲಿಂಗ್ ಹೆಂಗಿದೆ ನೋಡಿ, ಅದು ಎ I generated image ಇದು, ನೋಡೋಕೆ ಫೋಟೋಗ್ರಫಿ ಇದ್ದಂಗೆ ಇದೆ. ಇನ್ನೊಂದು ಆಪ್ಷನ್ ಕೊಡು ಇದಕ್ಕೆ ಅಂತ ನೋಡೋಣ, ಕೇಳೋಣ ನೀನು ನೋಡೋಣ. ಹ್ಞೂ ನೋಡಿ ನಮ್ಗೆ ಇನ್ನೊಂದು ಆಪ್ಷನ್ ಅಂದರೆ ಇನ್ನೂ ಎರಡು ದಿನ ಕೊಡಪ್ಪ ಅಂತ ಕೇಳ್ತೀವಿ ನಾವು ಟೈಮಿಂಗು. ಹ್ಞೂ ಹೇಗಿದೆ ಫೋಟೋ? ನೀವು ಇನ್ನೂ ಇದಕ್ಕೆ ಡೀಟೇಲ್ ಆ್ಯಡ್ ಮಾಡ್ಕೋಬೋದು ಬೇಕಾದರೆ. Specs, can you remove specs from the, can you make that basket other option, ಹಂಗೆ ಕೊಡ್ತಾ ಹೋಗ್ತಾ ಇದ್ದರೆ ನಿಮ್ಗೆ ಅದು ಚೇಂಜ್ ಮಾಡಿ ಮಾಡಿ ಬೇರೆ ಆಪ್ಷನ್ ಕೊಡ್ತಾ ಇರುತ್ತೆ. ಬೇರೆ ಇನ್ನೊಂದು ಏನಾದರೂ ಟ್ರೈ ಮಾಡೋಣ ಹೇಳಿ, ಬೇರೆ ಕಾನ್ಸೆಪ್ಟ್ ಏನಾದರೂ ಕೊಡೋಣ. ಒಂದು ಹುಡುಗಿ ರೈಲ್ವೆ ಟ್ರ್ಯಾಕ್ ಮೇಲೆ ಓಡ್ತಿರೋದು ಒಂದು ಕಾನ್ಸೆಪ್ಚುಯಲ್ ಇಮೇಜ್. ನೀವು ಪೇಂಟಿಂಗ್ ಅಂತ ಕೊಟ್ಟರೆ ಇದರಲ್ಲಿ ಅದ್ರ ಜೊತೆ ಪೇಂಟಿಂಗ್ ಅಂತ ಆ್ಯಡ್ ಮಾಡಿ ಪೇಂಟಿಂಗ್ ಥರ ಸ್ಕೆಚ್ ಪೇಂಟಿಂಗ್ ಮಾಡುತ್ತದು. ಇದು ನೋಡೋಕೆ ಸ್ವಲ್ಪ ಫೋಟೋಸ್ ಥರ ಕಾಣ್ತಿದ್ದಾವೆ, ಅದು ಪೇಂಟಿಂಗ್ ಥರ ಮಾಡು ಅಂದರೆ ಪೇಂಟಿಂಗ್ ಥರನೇ ಮಾಡುತ್ತೆ. ಅದನ್ನು ಕೊಟ್ಟು ನೋಡೋಣ. ಇದು ಸುಮ್ಮನೆ ಒಂದು ಹುಡುಗಿ ಟ್ರೈನ್ ಮೇಲೆ ಓಡುತ್ತಿರೋದು, ಲೆದರ್ ಬ್ಯಾಗ್ ಹಿಡ್ಕೊಂಡು ಅಂತ ಕೊಟ್ಟು ನೋಡೋಣ ಏನು ಮಾಡುತ್ತೆ. ನಾನು ಲೆದರ್ ಬ್ಯಾಗ್ ಅಂತ ಸ್ಪೆಸಿಫೈ ಮಾಡ್ತಿದ್ದೀನಿ ನೋಡಿ, ಅದು ಹೇಗೆ ಡೀಟೇಲ್ ತಗೊಳುತ್ತೆ ಅನ್ನೋದು. ನೀವು ಹೇಗೆ ಡೀಟೇಲ್ ಕೊಡ್ತೀವಿ ಕೊಡ್ತೀರೋ ಅದ್ರ ಮೇಲೆ ಡಿಪೆಂಡ್.
ಅದಕ್ಕೆ ಹೇಳಿದೆ ಆರ್ಟಿಸ್ಟ್ಗಳಿಗೆ, ಕಲಾವಿದರಿಗೆ ತುಂಬ ನೋಡಿ ಇದು ಕಾನ್ಸೆಪ್ಟ್ ಹೇಗಿದೆ. ಹುಡುಗಿ ರೈಲ್ವೆ ಟ್ರ್ಯಾಕ್ ಮೇಲೆ ರನ್ ಮಾಡ್ತಿರೋದು ವಿತ್ ಲೆದರ್ ಬ್ಯಾಗ್. ಹ್ಞೂ ಏನಂತೀರ ಇವಕ್ಕೆ? ಇದನ್ನೇ ಇನ್ನೊಂದು ಆಪ್ಷನ್ ಕೊಡು ಅಂತ ಕೇಳಿ ನೋಡೋಣ, ಏನು ಚೇಂಜಸ್ ಬರುತ್ತೆ ಅಂತ. ಹ್ಞೂ ನೋಡೋಕೆ ಸೇಮ್ ಇಲ್ಲ ನೋಡಿ, ಹುಡುಗಿ ಫೇಸ್ ಚೇಂಜ್ ಇದೆ, ಕ್ಲಾತ್ ಹ್ಞೂ ಕ್ಲಾತು ಚೇಂಜ್ ಇದೆ ನೋಡಿ, ಫುಲ್ ಚೇಂಜ್ ಇದೆ ಇದು ಆ್ಯಕ್ಚುಲಿ. ಅದು ಈ ಕಡೆ ಆ ಕಡೆ ಅದು ಪ್ಲ್ಯಾಟ್ಫಾರ್ಮ್ ಟ್ರಿಮ್ ಮಾಡೈತೆ, ಹುಡುಗಿನೂ ಚೇಂಜ್ ಇದೆ, ಎಲ್ಲ ಚೇಂಜ್ ಇದೆ. ನೋಡೋಣ, ಅದು ಬೇರೆ ಏನಾದರೂ ಹಿಂದೆ ಯಾರಾದರೂ ಓಡ್ತಿರಂಗೋ ಅಥವಾ ಅದೇ ಹುಡುಗಿನ ಅಜ್ಜಿ ಥರ ಮಾಡೋ, ಇಲ್ಲ ಇನ್ನೊಬ್ರನ್ನ ಆ್ಯಡ್ ಮಾಡು ಅಂತ ಕೇಳೋಣ, ಅಜ್ಜಿ ಥರ ಕಾಣ್ತಿರಂಗೆ. ನೋಡಿ, ಇಮ್ಯಾಜಿನ್ ವಿಜುವಲೈಸರ್ಗಳು ಇದ್ದಿದ್ದು, ನಾವೆಲ್ಲ ವಿಜುವಲೈಸರ್ ವಿಜುವಲೈಸರ್ ಜಾಬೇ ಮಾಡಿರೋದು. ಬಟ್ ಇಷ್ಟೆಲ್ಲ ಮಾಡಬೇಕಂದ್ರೆ ಕಡಿಮೆ ಅಂದರೆ ಒಂದು ಸಿಂಗಲ್ ವರ್ಕ್ ಅಂದ್ರೂ two days three days timing ಬೇಕಿತ್ತು ನಮಗೆ. ರೆಫರೆನ್ಸ್ ಕಲೆಕ್ಟ್ ಮಾಡು, ಅದು ಮಾಡು, ಇದು ಮಾಡು ಅಂದಾಗ ಅವು ಏನು ಮಾಡ್ಕೊಳಕ್ಕಾಗಲ್ಲ. ಹ್ಞೂ ಅಜ್ಜಿ ಅಜ್ಜಿ ಅಜ್ಜಿ. ಹ್ಞೂ ನೋಡಿ, ಇಷ್ಟು ನಾವು ಕಾನ್ಸೆಪ್ಟ್ ಇದನ್ನು ಕೂತ್ಕೊಂಡು ಸ್ಟಡಿ ಮಾಡೋಕ್ಕೆ ಎಷ್ಟೊತ್ತು ಬೇಕು ನಮಗೆ ಸಮೇತ ನಿಮ್ಗೆ ಆಪ್ಷನ್. ಇದಕ್ಕೆ ನೀವು ಆಪ್ಷನ್ ಕೊಡಿ ಅಂದರೆ ಇದು ಮತ್ತೆ ಆಪ್ಷನ್ ಬೇಕಾದ್ರೆ ಕೊಡುತ್ತೆ ನಿಮಗೆ. ಬೇರೆ ಟ್ರೈ ಮಾಡೋಣ ತಡಿ ನಿಮಿಷ, ಪೇಂಟಿಂಗ್ ಏನಾದ್ರು ಟ್ರೈ ಮಾಡೋಣ ಈಗ. ಕಲಾವಿದರಿಗೆ ಇದನ್ನು ನೋಡಿ, ಕಲಾವಿದರು ಪೇಂಟಿಂಗ್ ಆರ್ಟಿಸ್ಟ್ಗಳು ನಾವು ನಮಗೆ ಎಷ್ಟು ಲಾಸ್ ಆಗಿದೆ ಅನ್ನೋದು, ನಮಗೆ ಎಷ್ಟು ಡೇಂಜರ್ ಇದು ಅನ್ನೋದು. ಒಂದು ಸ್ಟಿಲ್ ಲೈಫ್ ಮಾಡೋಣ, ಪಾಟು, ಟೀ ಪಾಟು, ಫ್ರೂಟ್ಸ್ ಜೊತೆ ಟೇಬಲ್ ಮೇಲೆ ಏನು ತಗೊಳುತ್ತೆ ನೋಡಿ. ನೀವು ಬೇಗ ಟ್ರೈ ಮಾಡ್ತೀರಿ, ನೀವು ಟ್ರೈ ಮಾಡಿ ಚೆಕ್ ಮಾಡಿ ಇದು ಇಮೇಜ್ ಹೇಗೆ ಹೇಗೆ ವರ್ಕ್ ಆಗುತ್ತೆ ಅನ್ನೋದು. ನಾನಂತೂ ತುಂಬ ಶಾಕ್ ಆದೆ, ಬಟ್ ಯೂಸು ಆಗ್ತಿದೆ ತುಂಬ ಇಮೇಜಸ್ಗಳು ನಮಗೆ, but still it is loss ತುಂಬ. ಹ್ಞೂ ನೋಡಿ ಇಮೇಜ್, ನಾವು ಇದನ್ನು ಕಾನ್ಸೆಪ್ಟ್ ನಾವು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ, ಕಾನ್ಸೆಪ್ಟ್ ಮಾಡೋಕ್ಕೆ, ಕಲರ್ ಸ್ಕೀಮ್ ನೋಡೋಕ್ಕೆ ಎಷ್ಟೊತ್ತು ಬೇಕು. ಬಟ್ ನೋಡಿ ಇದು <laughs> ಪೇಂಟಿಂಗ್ ಎಷ್ಟು ಒಳ್ಳೆ ಪೇಂಟಿಂಗ್, ಎ ಐ ಪೇಂಟಿಂಗ್ ಟ್ಯಾಬ್ಲೆಟಲ್ಲಿ ಮಾಡ್ದಂಗೆ ಐತೆ.
ಇದು ಬೇರೆ ಇದನ್ನೇ ಬೇರೆ ಆಪ್ಷನ್ ಕೊಡು ಅಂದರೆ ಆರಾಮಾಗಿ ಕೊಡುತ್ತದು. ಇದರಿಂದ ಗ್ರೇಪ್ಸ್ ಚೇಂಜ್ ಮಾಡಿ ತೆಗೆದುಬಿಡು, ಬೇರೆದು ಗ್ರೇಪ್ಸ್ ಹಾಕು ಅಂದ್ರೆ ಬೇರೆ ಗ್ರೇಪ್ಸ್ ಬರುತ್ತೆ ಇದರಲ್ಲೇ. ಲೆಮನ್ ಕಲರ್ ಗ್ರೀನ್ ಲೆಮನ್ ಕೊಡು ಅಂದರೆ, ಅಂದರೆ ನಾವು ಡೀಟೇಲ್ ಕೊಡ್ತೀವಲ್ಲ, green lemon, green apple with four leaves, tea pot with ಕ್ಯಾ ಬೋಲ್ತೀನಿ ಸು ಏನು ಹೇಳೋದದು, ಹೊಗೆ ಹಿಂಗೆ ಆಚೆ ಬರುತ್ತೆ. ಅದು ನಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರಬೇಕಷ್ಟೇ ಡೀಟೇಲ್ಸು. ಆ ಡೀಟೇಲ್ಸ್ ಇದು ಕೊಡುತ್ತೆ ಇದು. ಹಾಂ ನೋಡಿ ಸ್ನೇಹಿತರೆ, ತುಂಬ ಜನಕ್ಕಂತೂ usefull ಇದೆ, ಒಳ್ಳೆಯದು ಆಪ್ಷನ್ ಇದು. ಬಟ್ ಕಲಾವಿದರಿಗೆ ಅಷ್ಟೇ ಡೇಂಜರು. ಅವ್ರಿಗೂ usefull ಇದೆ, ಯುಟಿಲೈಸ್ ಮಾಡ್ಕೊಳ್ಳೋರಿಗೆ ತುಂಬ ಒಳ್ಳೆಯದು. ಬಟ್ ತುಂಬ ಕೆಲಸಗಳನ್ನ ತಿಂದಿದೆ ಇದು. ನನಗೆ ಗೊತ್ತಿರೋಂಗೆ ತುಂಬಗಳು ಜಾಬ್ ಲಾಸ್ ಮಾಡ್ಕೊಂಡವ್ರೆ. ಕಾನ್ಸೆಪ್ಚುಯಲ್ ಆರ್ಟಿಸ್ಟ್ಗಳು ಇರ್ತಾರಲ್ಲ, ಸ್ಟೋರಿ ಬೋರ್ಡ್ ಆರ್ಟಿಸ್ಟ್ಗಳು, ಅವರು ಎಲ್ಲರೂ ಇದೇ ಇದರಿಂದ ಬಂದಿರೋ ಹೊಸ ಟೆಕ್ನಾಲಜಿಯಿಂದ. ಬಟ್ ಇದನ್ನೇ ಯೂಸ್ ಮಾಡ್ಕೊಂಡು ನಾವು ಏನು ಮಾಡೋಕ್ಕಾಗುತ್ತೋ ನಾವು ಮಾಡಬೇಕಷ್ಟೆ, ಬೇರೆ ದಾರಿ ಇಲ್ಲ. ಧನ್ಯವಾದಗಳು.